ಮರಾಠಿಕೊಪ್ಪದ ಮತ್ತು ಸಿರ್ಸಿಯ ಎಲ್ಲ ಸಾರ್ವಜನಿಕ ಭಕ್ತಾದಿಗಳಿಗೆ ನಮ್ಮ ಮರಾಠಿಕೊಪ್ಪದ ಸ್ವರ್ಣ ಮಹೋತ್ಸವದ ಅಂಗವಾಗಿ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. 1976ರಲ್ಲಿ ನಮ್ಮ ಮರಾಠಿಕೊಪ್ಪ ಗಣಪತಿ ನಮ್ಮ ಈಗಿರುವ ಶಿವ ಮಂದಿರದಲ್ಲಿ ಆಗಿನ ಸೀತಾರಾಮ್ ಗುಡಿಗಾರವರು ಮತ್ತು MM ಶೆಟ್ಟಿಯವರು, ಚಂದ್ರಬಾಬುಜಿ ಗುಡಿಗಾರವರು, ಗೋಪಾಲ್ ಗುಡಿಗಾರವರು, ಇನ್ನೂ ಹೆಸರು ಹೇಳಲಿಕ್ಕೆ ಹೋದರೆ ಸಾಧಾರಣ ಒಂದು 100 ಜನರ ಹೆಸರನ್ನು ಹೇಳ್ಬೋದು. ಅವರೆಲ್ಲರ ಒಂದು ಶ್ರಮದಿಂದ ಸೀತಾರಾಮ್ ಗುಡಿಗಾರ್ ಅವರು ಮೊದಲನೇದು ಪ್ರಮುಖರಾಗಿ ಮಹಾಗಣಪತಿಯನ್ನ ನಮ್ಮ ಈಶ್ವರ ಮಂದಿರ ಶಿವಮಂದಿರದ ಹತ್ರ ಸ್ಥಾಪನೆ ಮಾಡುವ, ಅಲ್ಲೊಂದು ಶಾರದಾ ದೇವಸ್ಥಾನ ಮಾಡ್ಲಿಕ್ಕೆ ಹೊರಟಿದ್ರು ಫಸ್ಟಿಗೆ. ಆದರೆ ಗಣಪತಿ, ಸಾರ್ವಜನಿಕ ಗಣಪತಿಯನ್ನು ಕುಂದಿರಿಸುವ ಅಂತ ಹೇಳಿ ಎಲ್ಲರೂ ಮಾತಾಡಿದಾಗ ಅಲ್ಲಿ 2 ವರ್ಷ ಸೀತಾರಾಮ್ ಗುಡಿಗಾರ್ ಅವರ ನೇತೃತ್ವದಲ್ಲಿ ನಮ್ಮ ಚೌತಿ ನಡೀತಾ ಇತ್ತು. ಮೊದಲನೇ ಅಧ್ಯಕ್ಷರಾಗಿ MM ಶೆಟ್ಟಿಯವರು ಆ ನಂತರದಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ಸುಮಾರು ಹಲವಾರು ವರ್ಷಗಳ ಕಾಲ ಮರಾಠಿಕೊಪ್ಪದ ಗಜಾನೋತ್ಸವವನ್ನು ನಡೆಸ್ಕೊಂಡು ಬಂದ ಹೆಗ್ಗಳಿಕೆ ಇದೆ. ಅದೇ ರೀತಿಯಲ್ಲಿ ಮುಂದಿನ ದಿನದಲ್ಲಿ ಮರಾಠಿಕೊಪ್ಪದ ಒಂದು ಏನು ಶೆಡ್ ಇತ್ತದು ಸೈಡಿಗೆಲ್ಲ ಒಂದು ಕಟ್ಟೆ ಕಟ್ಟಿ ಮತ್ತು ಟಾರ್ಪಲ್ ಹಾಕಿ ಮಾಡ್ತಿದ್ರು. ಅದ್ರ ನಂತರದಲ್ಲಿ ಗದ್ದೆ ನಾರಾಯಣಣ್ಣ ಅಂತ ಇದ್ರು, ಅವರನ್ನ ಕರೆಸಿ MM ಶೆಟ್ಟಿಯವರು ಮತ್ತು ನಮ್ಮ ಸೀತಾರಾಮ್ ಗುಡಿಗಾರವರು ಒಂದು ಏನಾದರೂ ಒಂದು ಶೆಡ್ ಟೈಪ್ ಮಾಡುತ್ತಾ ಇದ್ದೀವಿ ನಾವೀಗ. ಮುಂದಿನ ದಿನದಲ್ಲಿ ನಾವು ಒಂದು ಇಲ್ಲೊಂದು ಸಣ್ಣ ಬಿಲ್ಡಿಂಗ್ ಟೈಪ್ ರೆಡಿ ಮಾಡಬೇಕು ಅಂತ ಹೇಳಿ ಸುಬ್ರಾಯ್ ಕೊಡ್ಲಿಗೆ ಹೋಗಿ ಅಲ್ಲಿ ನೀಲಗಿರಿ ಫಾಲ್ಸ್ಗಳನ್ನು ತೆಗೆದುಕೊಂಡು ಬಂದು ಒಂದು ಹಂಚ್ ಹಾಕಿ ಗಣಪತಿಗೊಂದು ಕಟ್ಟೆ ಮಾಡಿ, ಸುತ್ತಲೂ ಕಟ್ಟೆ ಮಾಡಿ ಆ ನಂತರದಲ್ಲಿ ಗಣಪತಿ ಕುಂದಿರಿಸಿದ್ರು. 25 ವರ್ಷಗಳ ಕಾಲ ಆ ಸ್ಥಳದಲ್ಲಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಬಂದ್ರು. ನಂತರದಲ್ಲಿ ನಮ್ಮ ಮರಾಠಿಕೊಪ್ಪದ ಮೇನ್ ರೋಡ್ನಲ್ಲಿರುವ ಒಂದು ಜಾಗ ಇದೆ, ಈ ಕುಂದಿರಿಸ್ತಾ ಇರುವ ಗಣಪತಿ ಜಾಗ. ಆ ಗಣಪತಿ ಹತ್ರ 2001ನೇ ಇಸ್ವಿಗೆ ಅಲ್ಲಿ ಗಣಪತಿ ಸ್ಥಳಾಂತರ ಆಯ್ತು ನಮ್ದು. ಈ ಭಾಗದಲ್ಲಿ ಈಗ ಶಿವಮಂದಿರವನ್ನ ನಾವು ನೋಡ್ತಾ ಇದ್ದೇವೆ. ಆ ಭಾಗದಲ್ಲಿ ಆವಾಗ ಆ ಜಾಗದಲ್ಲಿ ಗಣಪತಿಯನ್ನು ಕುಂದಿರಿಸ್ಬೇಕಾದ್ರೆ ನಮ್ಮ ಕಿರಣ್ ಚಿತ್ರಕಾರ ಇರ್ಬೋದು, ನಾಗರಾಜ್ ಗಂಗೊಳ್ಳಿ ಅವರು ಇರ್ಬೋದು, ವೆಂಕಟೇಶ್ ಗಾವಡಿ ಅವರು ಇರ್ಬೋದು, ಮತ್ತು ಸುಮಾರು ಜನ ನಮ್ಮ ಕಂಡಪ್ಪ ಗೌಳಿ ಇರ್ಬೋದು, ಸಾಕಷ್ಟು ಜನರ ಪರಿಶ್ರಮದಿಂದ ಅಲ್ಲೊಂದು ಸಾರ್ವಜನಿಕ ಗಣಪತಿಗೆ ಅಲ್ಲೊಂದು ಜಾಗ ನೋಡಿ ಅಲ್ಲಿ ಸಾರ್ವಜನಿಕ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಅದೇ ರೀತಿ ಒಳಗೆ ಈಗ 25 ವರ್ಷ ಕಳೆದು ಬಂತು. ಇವತ್ತೆ ಈಗ ನಾವು ಈ ಸರಿ ಚೌತಿಯನ್ನ 50ನೇ ವರ್ಷದ ಚೌತಿಯನ್ನ ಸ್ವರ್ಣ ಮಹೋತ್ಸವನ್ನ ಆಚರಿಸ್ತಾ ಇದ್ದೇವೆ. ಸಿರ್ಸಿಯ ಜನತೆ ಮತ್ತು ಮರಾಠಿಕೊಪ್ಪದ ಎಲ್ಲ ಸಾರ್ವಜನಿಕರ ಬೆಂಬಲದಿಂದ ಈಗಾಗಲೇ ನಮ್ಮ ದೇವಸ್ಥಾನದ ಮೊದಲನೇ ಕರ್ತವ್ಯ ಅಂತ ಹೇಳಿದ್ರೆ ಗಣಪತಿ ಮಣೆಯನ್ನ ನೀಡಲಾಗಿದೆ. ಈಗ ಸುಂದರವಾದ ಒಂದು ಮೂರ್ತಿಯನ್ನ ಮಾಡ್ಲಿಕ್ಕೆ ರೆಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಾಗಿದೆ. ಮುಂದಿನ ದಿನದಲ್ಲಿ ನಾವು ಈ ಅಡವಿ ಪತ್ರಿಕೆಯನ್ನ ಒಂದು ಉದ್ಘಾಟನೆ ಮೂಲಕ ನಮ್ಮ ದೇಣಿಗೆ ಕಾರ್ಯಕ್ರಮವನ್ನ ಮಾಡ್ತೇವೆ. ಅದಕ್ಕೆ ಮರಾಠಿಕೊಪ್ಪದ ಎಲ್ಲ ಗಜಾನನ ಮಂಡಳಿಯ ಸಾರ್ವಜನಿಕರು, ಮರಾಠಿಕೊಪ್ಪದವರು, ಸಿರ್ಸಿ ನಗರದವರು ಹೆಚ್ಚಿನ ರೀತಿಯೊಳಗೆ ನಮಗೆ ತನುಮನ ಧನ ಸಹಾಯದಿಂದ ಅತ್ಯಂತ 50ನೇ ವರ್ಷವನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ 2003-4ರಲ್ಲಿ ನಾನು ನಮ್ಮ ಮರಾಠಿಕೊಪ್ಪದವರು ಎಲ್ಲರೂ, ನಮ್ಮ ಕಿರಣ್ ಚಿತ್ರಕಾರ ಅವರ ತಂದೆ ಆನಂದರಾವ್ ಚಿತ್ರಕಾರರು ಮತ್ತು ರೋಕಡೆ ಅವರು ಮತ್ತು ನಮ್ಮ ಪೊಕಳೆ ಅವರು, ಅವರೆಲ್ಲರ ನೇತೃತ್ವದಲ್ಲಿ ನನಗೆ 2003-4ರಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ರು. ಮರಾಠಿಕೊಪ್ಪದ ಮೆರವಣಿಗೆ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಕಡಿಮೆ ಜನ ಸೇರ್ತಿದ್ರು ಅವಾಗೆಲ್ಲ. ನಾವು ಈ ಹಿಂದೂ ಉತ್ಸವ, ನಮ್ಮ ಸನಾತನ ಧರ್ಮದ ಒಂದು ಉತ್ಸವ, ಈ ಮರಾಠಿಕೊಪ್ಪದ ಮಹಾಗಣಪತಿಗೆ ಅತ್ಯಂತ ಯುವಕರು ಎಲ್ಲರೂ, ಮಹಿಳೆಯರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನನಗೆ ಪುರುಷೋತ್ತಮ್ ಗುಡ್ಗಾರ್ ಅವರು ಕುಮಟಾದಿಂದ ನೀನಾದ ಅನ್ನೋ ಒಂದು ಸೌಂಡ್ ಸಿಸ್ಟಮ್ ಅನ್ನ ನಮಗೆ ಪರಿಚಯಿಸಿದ್ರು. ಆ ಸೌಂಡ್ ಸಿಸ್ಟಮ್ ತಂದ ಮೇಲೆ ನಮ್ಮ ಮರಾಠಿಕೊಪ್ಪದ ಎಲ್ಲ ಯುವಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಚಾಲು ಮಾಡಿದ್ರು. ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಸಾಧಾರಣ 6,000ರಿಂದ 7,000 ಜನರ ಒಟ್ಟಿಗೆ ನಮ್ಮ ಮಹಾಗಣಪತಿ ಮೆರವಣಿಗೆ ಈಗ ಯಾರೇ ಅಧ್ಯಕ್ಷರಾದ್ರೂ ನಡೆಸ್ಕೊ ಬರ್ತಾ ಇದ್ದಾರೆ. ಇದು ನಮ್ಗೆ ಬಹಳ ಹೆಮ್ಮೆಯ ವಿಷಯ. ಈ ಸರಿಯ ನಮ್ಮ 50ನೇ ವರ್ಷದ ಸ್ವರ್ಣ ಮಹೋತ್ಸವಕ್ಕೆ ಈಗಾಗಲೇ ನಾವು ಸಾಧಾರಣ 7 ತಂಡಗಳನ್ನ ಮಾಡಿ ನಾವು ಈಗಾಗಲೇ ಅದಕ್ಕೆ ನಮ್ಮ ಯುವಕರನ್ನ ಎಲ್ಲರಿಗೂ ಒಂದೊಂದು ಜವಾಬ್ದಾರಿಗಳನ್ನು ನೀಡಿದ್ದೇವೆ. ಪ್ರತಿಯೊಂದು ಯುವಕರು ಇರ್ಬೋದು, ಮಹಿಳಾ ಮಂಡಳಿಯವರು ಇರ್ಬೋದು, ಧರ್ಮಸ್ಥಳ ಸ್ವಸಹಾಯ ಸಂಘದವರು ಇರ್ಬೋದು, ಭಜನಾ ಮಂಡಳಿಗಳು ಇರ್ಬೋದು, ಇವರೆಲ್ಲರನ್ನ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಈ 50ನೇ ವರ್ಷವನ್ನ ಅತ್ಯಂತ ಅದ್ಧೂರಿಯಾಗಿ ಮತ್ತು 6 ದಿವಸ ಮರಾಠಿಕೊಪ್ಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಭಜನಾ ಮಂಡಳಿಗಳ ಕಾರ್ಯಕ್ರಮಗಳನ್ನ ಒಟ್ಟು ಒಂದು ಹೇಳೋದಾದ್ರೆ ಈ 6 ದಿವಸದಲ್ಲಿ ಒಂದು ಉತ್ತಮ ಕಾರ್ಯಕ್ರಮವನ್ನು ನೀಡಿ ಮರಾಠಿಕೊಪ್ಪದವರಿಗೆ 50 ವರ್ಷ ಅನ್ನೋದು ಬಹಳ ಚೆನ್ನಾಗಿ ನಡೆಸ್ಕೊಟ್ರು ಅಂತ ಹೇಳಿ. ಈ ಸರಿ ಮತ್ತೊಂದು ವಿಷಯ ಅಂತ ಹೇಳಿ ಹೇಳ್ಬೇಕಂದ್ರೆ ಈ ಸರಿ ಪದಾಧಿಕಾರಿಗಳ ಆಯ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಸಾರ್ವಜನಿಕರು ಮರಾಠಿಕೊಪ್ಪದವರು ಎಲ್ಲರೂ ಸೇರಿ ಎಲ್ಲರೂ ಒಂದು ಸೇರಿ ಒಗ್ಗಟ್ಟಿನಿಂದ ಮಾಡೋಣ ಅಂತ ಹೇಳಿ ಪದಾಧಿಕಾರಿಗಳ ಆಯ್ಕೆ ಇಲ್ಲದೆಯ ಈ ನಮ್ಮ ಯುವಕರ ತಂಡದಿಂದ ಶಿವ ಬಾಯ್ಸ್ ತಂಡ ಇರ್ಬೋದು, ಎಲ್ಲ ತಂಡಗಳು ಇದರೊಳಗೆ ಅಂಜನಾದ್ರಿ ಗೆಳೆಯರ ಬಳಗ ಇರ್ಬೋದು, ಅಂಜನಾದ್ರಿ ನಮ್ಮ ಸಮಿತಿ ಇರ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ಹಿರಿಯರಾದ ನಮ್ಮ ಶ್ರೀನಿವಾಸ್ ಹೆಬ್ಬಾರ್ ಇರ್ಬೋದು, ಕಿರಣ್ ಚಿತ್ರಕಾರ ಇರ್ಬೋದು, ಎಲ್ಲರೂ ನಮಗೆ ಬೆನ್ನ ಮೇಲೆ ತಟ್ಟಿ ತಮ್ಮ ಚೆನ್ನಾಗಿ ಮಾಡ್ರಿ ಈ ಸರಿ. ಎಲ್ಲ ಹಿರಿಯರು ಪ್ರತಿಯೊಬ್ಬರು ನಾಗರಾಜ್ ಗಂಗೊಳ್ಳಿ ಅವರು ಇರ್ಬೋದು, ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವೆಲ್ಲರೂ ಇದ್ದೇವೆ, ಚೆನ್ನಾಗಿ ಮಾಡೋಣ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ನನ್ನ ನಂತರದಲ್ಲಿ ನಾನು 5-6 ವರ್ಷ ಅಧ್ಯಕ್ಷ ಆದ ನಂತರದಲ್ಲಿ ಶ್ರೀಧರ್ ಮೊಗೇರವರು ಅಧ್ಯಕ್ಷರಾದರು. ಅದರ ನಂತರದಲ್ಲೂ ಅದೇ ರೀತಿ ಒಳಗೆ ಒಂದು ಉತ್ತಮವಾಗಿ ನಡೆದು ಬಂತು ನಮ್ಮ ಕಾರ್ಯಕ್ರಮಗಳು. ಆ ಎಲ್ಲ ಅಧ್ಯಕ್ಷರುಗಳು ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾವು ಮುಂದಿನ ದಿನದಲ್ಲಿ ಈ ಎಲ್ಲರ ಮರಾಠಿಕೊಪ್ಪದವರ ಒಡನಾಡಿ ಸೇರಿ ಈ 50ನೇ ವರ್ಷವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದಕ್ಕಾಗಿ ನಮಗೆ ಸಿರ್ಸಿಯ ಜನ, ಮರಾಠಿಕೊಪ್ಪದ ಎಲ್ಲ ಹಿರಿ ಕಿರಿಯ ಜನ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ದಯವಿಟ್ಟು ಕೇಳ್ಕೊಳ್ತಾ ಇದ್ದೇನೆ.